ಏನು, ನನ್ನ ಮನೆಯಲ್ಲಿ ನಾನು ಮಲ್ಗೋ ರೂಮ್ನಲ್ಲಿ ನಾನಿದ್ದೀನಿ, ಇದ್ ಹೇಗೆ ತಪ್ಪಾಗುತ್ತೆ ಮಿಸ್ಟರ್ ಡಾನ್ ಅವ್ರೆ? ಇಲ್ಲಿ ನೀವ್ಯಾಕಿದ್ದೀರಾ ಅದನ್ ಹೇಳಿ. ಒಬ್ಬಂಟಿ ಹುಡುಗಿ ಮನೆಯಲ್ಲಿ ಇರೋದು ನಿಮ್ಗೆ ತಪ್ಪು ಅನಿಸ್ಲಿಲ್ವಾ ಅಂತ ಕೈಗಳನ್ನ ಕಟ್ಕೊಂಡು ದಿಟ್ಟವಾಗಿ ಕೇಳಿದ್ಲು ಪರಿ. ಒಂದ್ಸಲ ಹೆದರುತ್ತಾಳೆ, ಒಂದ್ಸಲ ಬೆದರುತ್ತಾಳೆ, ಮತ್ತೊಂದ್ಸಲ ಮೌನವಾಗಿರ್ತಾಳೆ, ಮತ್ತು ಒಂದ್ಸಲ ಮಾತಿಗೆ ಮಾತು ಉತ್ತರ ಕೊಡ್ತಾಳೆ. ಅವಳನ್ನೇ ನೋಡಿದ ತಾರಕ್, ಈಗ ನಿನ್ ಜೊತೆಗೆ ಆರ್ಗ್ಯೂ ಮಾಡೋ ಮೂಡು ನನಗಿಲ್ಲ. ನನ್ನ ನಿದ್ದೆಗೆ ಭಂಗ ತಂದಿದ್ದಕ್ಕೆ ಹೋಗಿ ಕಾಫಿ ಮಾಡ್ಕೊಂಡು ಬಾ, 10 ನಿಮಿಷ ಟೈಮ್ ಕೊಡ್ತೀನಿ ಅಂತ ಹೇಳ್ತಾ ಬೆಡ್ ಮೇಲೆ ಮಲಗ್ದ. ಪ್ಲೀಸ್ ಸರ್, ಅರ್ಥ ಮಾಡ್ಕೊಳ್ಳಿ, ನನಗೆ ಡ್ಯೂಟಿಗೆ ಟೈಮ್ ಆಗತ್ತೆ ಅಂದ್ಲು ಪರಿ. ನಿನಗ್ ಹೇಳಿದ್ದು ನಾನು ಹೇಳಿದ್ದನ್ನ ಮಾತ್ರ ಮಾಡು ಅಂತ, ಇಲ್ಲ ಅಂದ್ರೆ ನಿನ್ನನ್ನ ಹೌಸ್ ಅರೆಸ್ಟ್ ಮಾಡಿಸ್ಬೇಕಾ ಅಂತ ಕೇಳ್ದ ತಾರಕ್. ಅಷ್ಟೆ, ಪರಿ ತಕ್ಷಣ ಕಿಚನ್ಗೆ ಓಡಿ ಹೋದ್ಲು. ಬೈಯುತ್ತಲೆ ತನ್ನ ಫಿಲ್ಟರ್ನಲ್ಲಿ ಕಾಫಿ ಫಿಲ್ಟರ್ ಮಾಡ್ತಾ 10 ನಿಮಿಷದಲ್ಲಿ ಬ್ಲ್ಯಾಕ್ ಕಾಫಿ ತಂದು ತಾರಕ್ ಮುಂದೆ ಇಟ್ಲು. ನೀನು ಡ್ಯೂಟಿಗೆ ಹೋದ್ರೆ ನನಗೆ ಬ್ರೇಕ್ಫಾಸ್ಟ್ ಯಾರು ಮಾಡ್ಕೊಡ್ತಾರೆ? ಮನೆಯಲ್ಲಿ ನನ್ನನ್ನ ಇಟ್ಕೊಂಡು ನೀನು ಅದ್ ಹೇಗ್ ಹೋಗ್ಬಿಡ್ತೀಯಾ ಅಂತ ಕೇಳ್ದ ತಾರಕ್. ಪರಿ ಅವನನ್ನೇ ವಿಚಿತ್ರವಾಗಿ ನೋಡಿದ್ಲು. ನಂತರ ಪರಿ ತನಗೆ ಅಂತ ಮಾಡ್ಕೊಂಡಿದ್ದ ಲಂಚ್ ಬಾಕ್ಸ್ ಮತ್ತೆ ಬ್ರೇಕ್ಫಾಸ್ಟ್ ಅನ್ನ ತಗೊಂಡು ತಾರಕ್ ಮುಂದೆ ಇಟ್ಟು, ಇಲ್ಲಿ ನೋಡಿ ಬ್ರೇಕ್ಫಾಸ್ಟು ಮತ್ತೆ ಲಂಚು, ತಿಂದ್ಬಿಟ್ಟು ಚೆನ್ನಾಗಿ ಮಲ್ಗು ಅಂತ ಹೇಳಿ ಹೊರಟು ಹೋದ್ಲು. ಕ್ಯಾಬ್ ಎಲ್ಲಿವರೆಗೆ ಬಂದಿದೆ ಅಂತ ಕೇಳೋಕೆ ಫೋನ್ ಮಾಡೋಕೆ ಹೋದ್ರೆ ಫೋನ್ ಬ್ರೇಕ್ ಆಗಿ ನಂಬರ್ಗಳು ಕಾಣಿಸ್ತಾ ಇರ್ಲಿಲ್ಲ. ಏನ್ ಮಾಡೋದು ಅಂತ ತಲೆ ಹಿಡಿದು ಕೂದ್ಲು ಪರಿ. ಈಗ ಹೇಗ್ ಹೋಗೋದು ಅಂತ ಅವಳು ಯೋಚಿಸ್ತಾ ಇದ್ದಾಗ ಹಾಲ್ನಲ್ಲಿ ಟಿವಿ ಆನ್ ಮಾಡಿದ ಶಬ್ದ ಕೇಳಿಸ್ತು. ಒಳಗಡೆ ಬಂದ ಅವಳಿಗೆ ಸೋಫಾದ ಮೇಲೆ ಕ್ರಾಸ್ ಲೆಗ್ಸ್ ಹಾಕಿ ಕೂತು ತನ್ನ ಫೋನ್ ಮೂಲಕ ಕನೆಕ್ಟ್ ಮಾಡ್ಕೊಂಡ ಟಿವಿಯಲ್ಲಿ ನೆಟ್ಫ್ಲಿಕ್ಸ್ನಲ್ಲಿ ಫಿಲ್ಮ್ ನೋಡ್ತಾ ಇದ್ದ ತಾರಕ್. ಪರಿಗೆ ಸಿಟ್ಟು ನೆತ್ತಿಗೇರಿತ್ತು. ಛೆ ಅನ್ಕೊಂಡು ಬ್ಯಾಗ್ಗಳನ್ನ ಬಾಗಿಲ ಬಳಿ ಇಟ್ಟು ಹೋಗೋ ಮೊದ್ಲು ದೇವರಿಗೆ ಮತ್ತೊಮ್ಮೆ ಕೈ ಮುಗ್ದು ಹಾಲ್ನೊಳಗಡೆ ಬಂದ ಅವಳಿಗೆ ಸಿನಿಮಾದಲ್ಲಿ ಒಂದು ಹಾಟ್ ಲಿಪ್ ಲಾಕ್ ದೃಶ್ಯ ಕಾಣಿಸ್ತು. ತಕ್ಷಣ ಪರಿ, ಚಿಚಿ ಟಿವಿ ಆಫ್ ಮಾಡು ಅಂತ ಅರ್ಚಿದ್ಲು. ಆದ್ರೆ ವಾಲ್ಯೂಮ್ ಇನ್ನೂ ಜಾಸ್ತಿ ಆಯ್ತೆ ಹೊರತು ಟಿವಿ ಆಫ್ ಆಗ್ಲಿಲ್ಲ. ಆ ಅಂತ ಅರ್ಚಿ ಅಷ್ಟೊಂದು ರೊಮ್ಯಾಂಟಿಕ್ ಸೀನನ್ನು ಕೂಡ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲದೆ ನೋಡ್ತಾ ಇದ್ದ ತಾರಕ್ನನ್ನ ಕೋಪದಿಂದ ನೋಡ್ತಾ ತನ್ನ ಪೇಪರ್ಗಳನ್ನೆಲ್ಲ ಚೆಕ್ ಮಾಡ್ಕೊಳ್ತಾ ಇದ್ಲು ಪರಿ. ನನಗೆ ಸಿಗರೇಟ್ ಬೇಕು ಅಂದ ತಾರಕ್. ಅಷ್ಟೆ, ಮಹಾಕಾಳಿಯಂತೆ ಎದ್ದು ನಿಂತ್ಲು ಪರಿ. ಆದ್ರೆ ಟಿವಿಯಲ್ಲಿ ಬರ್ತಾ ಇದ್ದ ದೃಶ್ಯವನ್ನ ನೋಡಿ ಎದ್ರಿ ಹೋದ್ಲು.
ಹೀರೋ ಹೀರೋಯಿನ್ ಇಂಟಿಮೇಟ್ ಸೀನ್ ಬರ್ತಾ ಇತ್ತು. ಅದನ್ನು ನೋಡಿದ ಪರಿಯ ಕೈಕಾಲುಗಳು ನಡುಗ್ತಾ ಇದ್ರೆ ತರಾತುರಿಯಲ್ಲಿ ಹೊರಗಡೆಗೆ ಹೋಗೋಕೆ ನೋಡಿದ ಅವಳಿಗೆ ಮಿಂಚಿನ ವೇಗದಲ್ಲಿ ಬಂದು ತಾರಕ್ ಅಡ್ಡ ನಿಂತ. ಹೃದಯವೇ ನಿಂತು ಹೋದಂತಾಯ್ತು ಪರಿಗೆ. ಹೇಳಿದ್ದು ಕೇಳಿಸ್ಲಿಲ್ವಾ ಅಂತ ಡೋರ್ಗೆ ಒಂದು ಕಾಲಿಟ್ಟು ನೇರವಾಗಿ ಪರಿಯನ್ನ ಅಪ್ ಅಂಡ್ ಡೌನ್ ಸ್ಕ್ಯಾನ್ ಮಾಡ್ತಾ ಕೇಳ್ದ ತಾರಕ್. ಕೇಳಿಸ್ಲಿಲ್ಲ, ಕೇಳಿಸಿದ್ರು ನಾನು ಕೆಲ್ಸ ಮಾಡಲ್ಲ ಅಂದ್ಲು ಪರಿ. ತಾರಕ್ನ ಕಿಕ್ನ ಫೋರ್ಸ್ಗೆ ಪರಿಯ ಬ್ಯಾಗು ಗೋಡೆಗೆ ಬಡಿತು. ಅವಳ ಹೃದಯವೇ ಹೊಡೆದೋಗಿರೋ ಭಾವನೆ. ತಕ್ಷಣ ತಾರಕ್ನ ಕಪಾಳಕ್ಕೆ ಹೊಡೆಯೋಕೆ ಕೈ ಎತ್ತಿದ್ಲು. ಆದ್ರೆ ಅವಳ ಕೈಯನ್ನ ಮಡ್ಚಿ, ಹೇಳಿದ ಕೆಲಸ ಮಾಡದೇ ಇರೋರನ್ನ ಕಂಡ್ರೆ ನನಗೆ ಕಿರಿಕಿರಿ, ಒಂದೇ ಶಾಟ್ನಲ್ಲಿ ಎತ್ ಹಾಕ್ಬಿಡ್ತೀನಿ ಅಂಥವ್ರನ್ನ ಅಂದ ತಾರಕ್. ಅವನು ಅವಳನ್ನ ಮುಟ್ಲೂ ಇಲ್ಲ. ಟವಲ್ನಿಂದ ಅವಳ ಕೈಯನ್ನ ಮಡ್ಸಿದ್ದ. ಕೈಗಳು ಬಿಗಿಯಾಗಿದ್ರಿಂದ ಸರಿ ತರ್ತೀನಿ, ಆದ್ರೆ ಈ ಟೈಮಲ್ಲಿ ಅಂಗಡಿಗಳು ಓಪನ್ ಇರೋದಿಲ್ಲ ಅಂದ್ಲು ಪರಿ. ನಾನು ಬಳಸೋ ಸಿಗರೇಟ್ಗಳು ಇಲ್ಲಿ ಸಿಗೋದಿಲ್ಲ, ಆದ್ರೆ ಕೆಳಗಿನ ಸೆಲ್ಲಾರ್ನಲ್ಲಿ ಆಂಟೋನಿ ಇರ್ತಾನೆ, ಹೋಗಿ ತಗೊಂಡ್ ಬಾ ಅಂದ ತಾರಕ್. ನನ್ನ ಜಾಬ್ ಹೋಗುತ್ತೆ ಲೇಟ್ ಆದ್ರೆ ಅಂದ್ಲು ಪರಿ. ನನ್ ಹತ್ರ ನಿನ್ನ ಕೆಲ್ಸ ಕೊಡ್ತೀನಿ ಅಂದ ತಾರಕ್. ಏನು ಏನ್ ಕೆಲ್ಸ? ತಮ್ಮ ಪಕ್ಕದಲ್ಲಿ ಗನ್ ಹಿಡ್ಕೊಳ್ಳೋ ಕೆಲ್ಸನಾ ಅಂತ ಕೇಳಿದ್ಲು ಪರಿ. ಒಂದೇ ಸಲಕ್ಕೆ ಅವಳನ್ನ ಹಿಂದಕ್ಕೆ ಸೆಳೆದ ತಾರಕ್. ಅವನ ರಾಕ್ ಸಾಲಿಡ್ ಎದೆ ಅವಳ ಬೆನ್ನಿಗೆ ಬಲವಾಗಿ ತಗ್ಲಿ ಬೆವರು ಹರಿತು. ಪರಿ ಏನೋ ಹೇಳೋ ಮೊದ್ಲೇ ಅವಳನ್ನ ಹೊರಗಡೆ ಕಳಿಸಿ ಡೋರ್ ಹಾಕ್ತಾ ತಾರಕ್. ಹೇ ಭಗವಾನ್, ಯಾಕ್ ನನ್ ಜೊತೆಗೆ ಹೀಗ್ ಫುಟ್ಬಾಲ್ ಆಡ್ತಿದ್ಯಾ ನೀನು? ಇವತ್ತಿಗೆ ನನ್ ಕೆಲ್ಸ ಮುಗೀತು. ಉಫ್, ಅದಂತೂ ಕನ್ಫರ್ಮ್. ನಾಳೆಯಿಂದ ಬೇರೆ ಹೊಸ ಕೆಲ್ಸ ಹುಡುಕೊಳ್ಬೇಕು. ಆದ್ರೂ ನನ್ ಟೈಮ್ ಚೆನ್ನಾಗಿಲ್ಲ. ಇಲ್ದೇ ಇದ್ದಿದ್ರೆ ಇಂಥವನ್ ಕಣ್ಣಿಗೆ ನಾನು ಬೀಳ್ತಾ ಇದ್ನಾ? ನನ್ನನ್ನ ಅಷ್ಟು ಸುಲಭವಾಗಿ ಬಿಡ್ತಾನೆ ಅಂತ ಹೇಗ್ ಅನ್ಕೊಳ್ಳಿ ಇವನು ಅಂತ ಕೆಳಗಡೆಗೆ ಹೋದ ಅವಳಿಗೆ ಸೆಲ್ಲಾರ್ನಲ್ಲಿದ್ದ ಒಂದು ಪಿಲ್ಲರ್ ಬಳಿ ನಿಂತ ಆಂಟೋನಿ ಕಾಣಿಸ್ತ. ಆವತ್ತು ಇವನು ಲಿಫ್ಟ್ ಕೊಟ್ಟಿದ್ರಿಂದಲೇ ಇದೆಲ್ಲ ಆಗಿದ್ದು. ದೊಡ್ಡ ತ್ಯಾಗಶೀಲನಂತೆ ಮಾನವೀಯತೆಯಿಂದ ಲಿಫ್ಟ್ ಕೊಟ್ಟಿದ್ದ. ಆದ್ರೆ ಇವತ್ತು ಅದ್ರಿಂದಲೇ ಆ ಡೆವಿಲ್ ನನ್ನ ಪ್ರಾಣ ತೆಗಿತಾ ಇದ್ದಾನೆ ಅಂದುಕೊಳ್ತಾ ಬಂದ್ಲು ಪರಿ. ರುದ್ರ ರೂಪಿಣಿಯಂತೆ ಮುಂದೆ ಬರ್ತಾ ಇದ್ದ ಪರಿಯನ್ನ ನೋಡಿ, ಅಲ್ಲ ಈ ಹುಡ್ಗಿಗೆ ಹುಚ್ಚು ಕೋಪ ಬಂದಂತಿದೆ. ಅಸಲಿಗೆ ನಮ್ಮ ಭಾಯ್ಗೆ ಹೆಂಗಸರು ಅಂದ್ರೆ ಆಗೋದಿಲ್ಲ. ಈ ಹುಡ್ಗಿ ಜೊತೆಗೆ ಹೇಗ್ ಮಾತಾಡ್ತಾ ಇದ್ದಾನೋ ಏನೋ, ಇವಳಿಗೆ ಇಷ್ಟು ಫ್ರಸ್ಟ್ರೇಷನ್ ಬಂದಿದೆ ಅಂತ ಒಂದೇ ಹೆಜ್ಜೆ ಹಿಂದಕ್ಕೆ ಸರಿದ ಆಂಟೋನಿ.
ಅಷ್ಟೊಂದು ಎತ್ತರವಿದ್ದ ಆಂಟೋನಿ ಸಹ ಪರಿಗೆ ಹೆದರ್ತಾ ಇದ್ದ. ಏನಯ್ಯ, ಸ್ವಲ್ಪವೂ ಬುದ್ಧಿ ಜ್ಞಾನ ಇಲ್ವಾ ನಿನಗೆ? ಇದು ನಮ್ಮ ಮನೆ ಅಂತ ಗೊತ್ತಿದ್ದು ಇಲ್ಲಿಗೆ ಆ ಡೆವಿಲ್ ನನ್ನ ಕರ್ಕೊಂಡ್ ಬಂದಿದೆಯಲ್ಲ. ಹೆಣ್ಮಗ್ಳು ನೀವು ಅಲ್ಲಿದ್ರೆ ಅವಳು ಹೇಗಿರ್ತಾಳೆ, ನೀವು ಹೇಗಿರ್ತೀರಾ ಅಂತ ಹೇಳ್ಬೇಕಲ್ವಾ ನೀನು ಅವನಿಗೆ? ಈಗ ಆ ರಾಕ್ಷಸ ನನ್ನ ಬೆನ್ನಿಗೆ ಬಿದ್ದ ಬೇತಾಳದಂತಾಗಿದ್ದಾನೆ. ನನ್ನ ಡ್ಯೂಟಿಗೆ ಟೈಮ್ ಆಗ್ತಾ ಇದ್ರೆ ಸಿಗರೇಟ್ ತಗೊಂಡ್ ಬಾ, ಕಾಫಿ ಕೊಡು ಅಂತ ನನ್ನನ್ನ ಆಡಿಸ್ತಿದ್ದಾನೆ. ಈಗ್ಲೇ ಹೇಳ್ತಿದ್ದೀನಿ, ನನ್ ಕೆಲ್ಸಕ್ಕೆ ಏನಾದ್ರೂ ಆಯ್ತು ಅನ್ಕೋ, ನನ್ ಪ್ರಾಣ ಹೋದ್ರೂ ಸರಿ ನಿಮ್ ಬಾಸ್ ಬಗ್ಗೆ ಪೊಲೀಸ್ರಿಗೆ ಹೇಳ್ಬಿಡ್ತೀನಿ, ಕೇರ್ಫುಲ್ ಅಂತ ಪರಿ ಹೇಳ್ತಾ ಇದ್ರೆ, ಹೋಲ್ಡ್ ಆನ್ ಮೇಡಮ್, ಯಾಕಷ್ಟೊಂದು ಕೋಪ ಮಾಡ್ಕೊಳ್ತೀರಾ? ಇಷ್ಟು ಮಳೆಗೆ ನಿಮ್ಮ ಫ್ಲೈಟು ಎಲ್ಲಿ ಹಾರುತ್ವೆ? ಸರ್ವಿಸ್ಗಳಲ್ಲೆಲ್ಲ ಕ್ಯಾನ್ಸಲ್ ಆಗಿದೆ ಅಂತ ನ್ಯೂಸಲ್ಲಿ ಹೇಳ್ತಿದ್ದಾರೆ, ಕೇಳಲಿಲ್ವಾ ನೀವು ಅಂದಾಗ ಅಲ್ಲಿಯವರೆಗೆ ಗರ್ಜಿಸಿದ್ದ ಪರಿ ಒಮ್ಮೆಲೆ ಸೈಲೆಂಟ್ ಆದ್ಲು. ಏನು ನೀವ್ ಹೇಳ್ತಾ ಇರೋದು ಅಂತ ಕೇಳಿದ್ಲು. ಏನ್ ಕೆಲ್ಸ ಮಾಡ್ತಿದ್ದೀರಮ್ಮ ನೀವು? ರಾತ್ರಿಯಿಂದ ಬಿಡದೆ ಮಳೆ ಬೀಳ್ತಲೇ ಇದೆ. ಅಷ್ಟು ಐಡಿಯಾ ಇಲ್ವಾ ನಿಮಗೆ ಫ್ಲೈಟ್ ಹೇಗ್ ಹಾರುತ್ತೆ ಅಂತ? ಪ್ಲೇನ್ಗಳನ್ನಷ್ಟೇ ಅಲ್ಲ, ಟ್ರೈನ್ಗಳನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ನಿಮ್ಮ ಕಂಪ್ನಿ ನಿಮ್ಗೆ ಮೆಸೇಜ್ ಕೊಡ್ಲಿಲ್ವಾ ಅಂತ ಆಂಟೋನಿ ಹೇಳ್ತಾ ಇದ್ರೆ, ಆ ಡೆವಿಲ್ ನನ್ನ ಫೋನ್ ಬ್ರೇಕ್ ಮಾಡಿದಾನೆ. ಫೋನ್ ಕಾಲ್ಸ್ ಬರ್ದಂತೆ ಜಾಮರ್ ಆನ್ ಮಾಡಿ ಜಾಕೆಟ್ನಲ್ಲಿ ಇಟ್ಕೊಂಡಿದ್ದಾನೆ, ಸ್ಯಾಡಿಸ್ಟ್ ಅಂತ ಪರಿ ಬೈತಾ ಇದ್ರೆ, ಮೇಡಮ್ ಜಾಗ್ರತೆ, ನಮ್ ಭಾಯ್ ಬಗ್ಗೆ ಏನಾದ್ರೂ ಹೇಳಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂದ ಆಂಟೋನಿ. ಸುಮ್ನಿಲ್ದಿದ್ರೆ ಉರಿ ಹಾಕೊಂಡು ಸಾಯಯ್ಯ, ಆದ್ರೂ ಎಲ್ಲಿಯೂ ಜಾಗ ಇಲ್ಲ ಅಂತ ನಮ್ಮನೆಗೆ ಯಾಕೆ ಬಂದ ಆ ರಾಕ್ಷಸ ಅಂತ ಕೇಳಿದ್ಲು ಪರಿ. ನಮ್ಮ ಅದೃಷ್ಟ ಚೆನ್ನಾಗಿತ್ತು ಮೇಡಮ್, ಭಾಯ್ಗೆ ಕೂದಲೆಳೆ ಅಂತರದಲ್ಲಿ ಅಪಾಯ ತಪ್ತು. ಅಷ್ಟ್ರಲ್ಲಾಗ್ಲೇ ನಮ್ಮವರು ಬಹಳಷ್ಟು ಜನ ಸತ್ತಿದ್ರು. ಭಾಯ್ ಕೈಗೆ ಸಹ ಆಳವಾದ ಗಾಯ ಆಗಿತ್ತು. ನಮ್ಮ ಗ್ಯಾಂಗ್ನಲ್ಲಿ ಒಬ್ಬ ನಮ್ಮ ಪ್ರತಿಸ್ಪರ್ಧಿಗಳು ಕೊಟ್ಟ ಹಣಕ್ಕೆ ಆಸೆಪಟ್ಟು ಮಾಹಿತಿ ಕೊಟ್ಟು ಭಾಯ್ ಮೇಲೆ ಅಟ್ಯಾಕ್ ಪ್ಲಾನ್ ಮಾಡಿದ್ರು. ಆಗ್ಲೇ ಈ ಏರಿಯಾ ಕಾಣಿಸ್ತು. ಇಲ್ಲೇ ನೀವು ಇರ್ತೀರಾ ಅಂತ ತಿಳಿದು ಈ ಸಮಯದಲ್ಲಿ ಇಲ್ಲಿಯೇ ಇದ್ದೆ ಸೇಫ್ ಅಂತ ಭಾಯ್ನನ್ನ ಕೇಳ್ದೆ. ಭಾಯ್ ಕೂಡ ಇರ್ತೀನಿ ಅಂತ ಹೇಳಿದ್ರು ಅಂದ ಆಂಟೋನಿ. ನನ್ ಪರ್ಮಿಷನ್ ಇಲ್ದೆ ಆ ರಾಕ್ಷಸ ನಮ್ ಮನೆಗ್ ಬಂದ ಅಷ್ಟೇ ತಾನೆ ಅಂದ್ಲು ಪರಿ ಕೋಪದಿಂದ. ಪ್ಲೀಸ್ ಏನು ಅನ್ಕೊಳ್ಬೇಡಿ ಮೇಡಮ್, ನಮ್ ಮೇಲೆ ನಿಮ್ಗೆ ಕೋಪ ಇದೆ ಒಪ್ಕೊಳ್ತೀನಿ. ಆದ್ರೆ ಮನುಷ್ಯರಾಗಿ ಆದ್ರೂ ಅವನು ಏನಾದ್ರೂ ಹೇಳಿದ್ರೆ ದಯವಿಟ್ಟು ಏನು ಅನ್ಕೊಳ್ಬೇಡಿ ಮೇಡಮ್ ಅಂತ ಆಂಟೋನಿ ಕೇಳ್ಕೊಳ್ತಾ ಇದ್ದ.
ಇದು ಏನಾದ್ರೂ ಹೆಲ್ಪ್ ಬೇಕಾದ್ರೆ ಕೇಳೋ ರೀತಿ, ಹೀಗೆ ಬೇಡ್ಕೊಳ್ಬೇಕು. ಆದ್ರೆ ಅಲ್ಲಿ ಆ ದೆವ್ವ ಏನ್ ಮಾಡ್ತಿದೆ ಗೊತ್ತಾ? ಅದು ನನ್ನನ್ನ ಸರ್ವೆಂಟ್ ಮಾಡ್ಕೊಂಡ್ಬಿಟ್ಟಿದೆ. ನನ್ನಿಂದ ಎಲ್ಲಾ ಕೆಲ್ಸಗಳನ್ನ ಮಾಡಿಸ್ತಾ ಇದ್ರೆ ನನಗೆ ಹೇಗಾಗತ್ತೆ? ಅದು ಅಲ್ದೆ ನನ್ನನ್ನೇ ಬ್ಲೇಮ್ ಮಾಡುತ್ತೆ. ಈಗ್ಲೂ ಅದಕ್ಕೆ ಸಿಗರೆಟ್ ಬೇಕಂತೆ. ಇಂಥ ಟೈಮಲ್ಲಿ ಯಾರಾದ್ರೂ ಹುಡುಗಿನ ಕಳಿಸ್ತಾರಾ? ಹಾಗ್ ಮಾಡಿದ್ರೆ ಕೋಪ ಬರೋದಿಲ್ವಾ? ಅವ್ನ್ ನಿಜವಾಗ್ಲೂ ಮನುಷ್ಯನೇನಾ? ಕೈಗೆ ಅಷ್ಟು ದೊಡ್ಡ ಗಾಯ ಆಗಿದ್ರು ಇರುವೆ ಕಚ್ಚದಂತೆ ಕೂಡ ಇಲ್ದೆ ಹಾಗೆ ಹೊಲ್ಕೊಂಡ್ಬಿಟ್ಟಿದಾನೆ. ಅವನ ತಾಯಿ ಹೇಗ್ ಹೆತ್ರಪ್ಪ ಅವನನ್ನ ಅಂತ ಪರಿ ಹೇಳ್ತಾ ಇದ್ರೆ, ಭಾಯ್ ಬೆಳೆದು ಬಂದ ಪರಿಸ್ಥಿತಿಗಳು ನಿಮಗ್ ಗೊತ್ತಿಲ್ಲ ಮೇಡಮ್. ಅವನು ಎಲ್ರಂತೆ ಸಂತೋಷದಿಂದ ಇರ್ಬೇಕು ಅಂತ ಅನ್ಕೊಂಡಿದ್ರು. ಕಾಲ, ಸಮಾಜ, ಮನುಷ್ಯರು ಹಾಗೆ ಇರೋಕೆ ಬಿಡ್ಲಿಲ್ಲ. ಕಷ್ಟದ ಪರಿಸ್ಥಿತಿ ಅಂತಾರಲ್ಲ, ಅದನ್ನ ಅವನು ಬಾಲ್ಯದಲ್ಲೇ ಅನುಭವಿಸಿದಾನೆ. ಅದಕ್ಕೆ ಅವನು ಅಷ್ಟು ಕಠಿಣವಾಗಿ, ರಫ್ ಆಗಿ ಕಲ್ಲಿನ ಮನುಷ್ಯನಂತೆ ಆಗ್ಬಿಟ್ಟಿದ್ದಾನೆ ಅಂತ ಬೇಸರದಿಂದ ಹೇಳ್ದ ಆಂಟೋನಿ. ಛೆ, ಈ ಮಾಫಿಯಾ ಡಾನ್ಗಳ ಹಿನ್ನೆಲೆ ಎಷ್ಟ್ರ ಮಟ್ಟಿಗೆ ಇದ್ರೆ ಇಂತಹ ದಾರಿಯನ್ನ ಆರಿಸ್ಕೊಳ್ತಾರೆ ಅಂತ ನಾನು ಅನೇಕ ಸಿನಿಮಾಗಳಲ್ಲಿ ನೋಡಿದ್ದೀನಿ. ಆದ್ರೆ ಇದು ತುಂಬಾ ಅಪಾಯಕಾರಿ. ಪ್ರಾಣಭಯ ಇರೋರು ಯಾರು ಈ ದಾರಿಗೆ ಬರೋಕೆ ಇಷ್ಟಪಡೋದಿಲ್ಲ. ನಿಮ್ಮ ಭಾಯ್ಗೆ ಜೀವನ ಅಂದ್ರೆ ಇಷ್ಟ ಇಲ್ವಾ ಅಂತ ಕೇಳಿದ್ಲು ಪರಿ. ಇದು ಕೂಡ ಜೀವನನೇ ಅಲ್ವಾ ಮೇಡಮ್? ಸಮಾಜದಲ್ಲಿ ಪ್ರತಿ ಕ್ಷಣವೂ ಯಾರಾದ್ರೂ ಒಬ್ರಿಗೆ ಹೆದರಿ ಬದುಕ್ಬೇಕು. ಅದೇ ಇಂತಹ ಸಾಮ್ರಾಜ್ಯದಲ್ಲಿ ಆ ಅಧಿಪತಿಗೆ ಎಲ್ರೂ ಹೆದರುತ್ತಾರೆ. ಅವನ ಹೆಸರನ್ನ ಉಚ್ಚರಿಸೋಕು ನಡುಗ್ತಾರೆ. ನಮ್ಮ ಭಾಯ್ ಹೆಸರು ಕೇಳಿದ್ರೆ ಪ್ಯಾಂಟ್ ಒದ್ದೆ ಮಾಡ್ಕೊಳ್ಳೋರು ತುಂಬಾ ಜನ ಇದ್ದಾರೆ ಅಂತ ಹೆಮ್ಮೆಯಿಂದ ಹೇಳಿದ ಆಂಟೋನಿ, ಅವನನ್ನ ಎದುರಿಸೋ ಧೈರ್ಯ ಇಲ್ಲದೆ ಇರೋ ಕಾರಣ ಹೀಗೆ ಹಿಂದಿನಿಂದ ಇರ್ದಿದ್ದಾರೆ. ಭಾಯ್ ಇದನ್ನ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಅದಕ್ಕೆ 10 ಪಟ್ಟು ಸೇಡು ತೀರಿಸ್ಕೊಳ್ತಾನೆ. ಈಗಾಗ್ಲೇ ಸೇಡಿನ ಯೋಜನೆ ಹಾಕಿದಾನೆ ಅಂದ ಆಂಟೋನಿ. ಬದ್ಲಾಗೋದಿಲ್ಲ ಅಲ್ವಾ ನೀವು? ಅವನು ಇಂತಹ ಹೊಡೆತಗಳನ್ನ ಎಷ್ಟು ತಿಂದ್ರೂ ಕೂಡ ಅಂದ್ಲು ಪರಿ. ನಾವು ಇದನ್ನ ಮುಗಿಸ್ಬಿಡೋಣ ಅಂತ ಅನ್ಕೊಂಡ್ರೆ ಉಳ್ದವ್ರೆಲ್ರೂ ಸುಮ್ನೆ ಇರ್ತಾರೆ ಅನ್ಕೊಂಡಿದ್ದೀರಾ ಮೇಡಮ್? ಇಲ್ಲ, ಭಾಯ್ ನಂತರ ಆ ಚೇರ್ಗಾಗಿ ಸ್ಪರ್ಧೆ ಜೋರಾಗಿದೆ. ಆದ್ರೆ ಭಾಯ್ ಈ ವೃತ್ತಿಗೆ ಬಂದ ನಂತರ ಯಾರು ಆ ಚೇರ್ ತಲುಪೋಕೆ ಸಾಧ್ಯವಾಗ್ಲಿಲ್ಲ. ಕನಿಷ್ಠ ಅದರ ಸಮೀಪಕ್ಕೂ ಬರೋಕ್ಕೂ ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ಈಗ ಅವರಲ್ಲಿ ಕೆಲವರು ಕೈ ಜೋಡಿಸಿ ಭಾಯ್ ಮೇಲೆ ದಾಳಿ ಮಾಡಿಸಿದ್ದಾರೆ. ಅಂಡರ್ ವರ್ಲ್ಡ್ ಮಾಫಿಯಾ ಡೀಲ್ ಒಂದನ್ನ ಭಾಯ್ ಒಪ್ಕೊಂಡಿದ್ದಾರೆ. ಇದುವರೆಗೂ ಯಾರೂ ಮಾಡದೇ ಇರೋಷ್ಟು ದೊಡ್ಡ ಡೀಲ್ ಅದು. ಅದು ನಮಗ್ ಸಿಕ್ಕಿದೆ ಎಂಬ ಅಸಹನೆಗೆ ಹೀಗ್ ಮಾಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ನಾವು ಇಲ್ಲಿ ಇರೋದಿಲ್ಲ ಅಂತ ಅವರು ಅನ್ಕೊಂಡಿರ್ತಾರೆ.
ಆದ್ರೆ ಅವರ ಆಲೋಚನೆಗಳನ್ನ ತಲೆ ಕೆಳಗು ಮಾಡುವಂತೆ ನಾವು ಇಲ್ಲೇ ಇರಬೇಕು. ಅವರಿಗೆ ಸ್ಪಾಟ್ ಹಾಕ್ಬೇಕು. ತಾರಕ್ ಭೂಪತಿ ಅಂದ್ರೆ ಓಡ್ ಹೋಗೋ ಪೈಕಿ ಅಲ್ಲ, ಓಡ್ಸಿ ಬೆನ್ನಟ್ಟಿ ಬೇಟೆ ಆಡೋ ಶಕ್ತಿ ಏನು ಅಂತ ತೋರ್ಸಿ ಕೊಲ್ತಾನೆ ಅಂತ ಹೊಸ್ದಾಗಿ ಬಂದವ್ರಿಗೆ ತಿಳಿದಿಲ್ಲ. ತಿಳಿಯುವಂತೆ ಮಾಡ್ತೀವಿ. ನಮ್ ಹಿಂದೆ ಇರೋರಿಗೆ ನಾವು ಯಾವಾಗ ಎಲ್ಲಿರ್ತೀವಿ ಅಂತ ಗೊತ್ತಿದೆ. ಆದ್ರೆ ನಿಮ್ಮಂತಹ ಸಾಮಾನ್ಯ ಹುಡುಗಿ ಮನೆಯಲ್ಲಿ ಇರ್ತಾರೆ ಅಂತ ಯಾರು ನಿರೀಕ್ಷೆ ಮಾಡೋದಿಲ್ಲ ಅಲ್ವಾ? ಅದಕ್ಕೆ ಭಾಯ್ ಇಲ್ಲಿದ್ದಾರೆ ಅಂತ ಆಂಟೋನಿ ಹೇಳ್ತಾ ಇದ್ರೆ, ಇದು ತುಂಬಾ ದೊಡ್ಡ ಯೋಚನೆ. ನಿಮ್ಗೆ ಧೈರ್ಯ ಎಷ್ಟು ಇದೆಯೋ ಬುದ್ಧಿವಂತಿಕೆಯೂ ಅಷ್ಟೇ ಇದೆ, ಒಪ್ಕೊಳ್ತೀನಿ. ಆದ್ರೆ ಅದನ್ನ ನೀವು ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ. ಇದೇ ಬುದ್ಧಿವಂತಿಕೆ ಮತ್ತೆ ಧೈರ್ಯವನ್ನ ನೀವು ಅಧಿಕೃತವಾಗಿ ಬಳಸಿದ್ರೆ ನೀವು ತುಂಬಾ ದೊಡ್ಡ ಸ್ಥಾನಕ್ಕೆ ಹೋಗ್ತೀರಾ ಅಂದ್ಲು ಪರಿ. ನೀವ್ ಹೇಳೋ ಸ್ಥಾನಕ್ಕಿಂತ ದೊಡ್ಡ ಸ್ಥಾನದಲ್ಲೇ ಇದ್ದಾರೆ ನಮ್ಮ ಭಾಯ್ ಅಂತ ನಕ್ಕ ಆಂಟೋನಿ. ನಗ್ಬೇಡಯ್ಯ, ನನಗ್ ಕೋಪ ಬರುತ್ತೆ ಅಂದ್ಲು ಪರಿ. ಆಂಟೋನಿ ಫೋನ್ ಮೂಲಕ ಎಲ್ಲವನ್ನ ಕೇಳಿಸ್ಕೊಳ್ತಾ ಇದ್ದ ತಾರಕ್ ಫೋನ್ ಕಟ್ ಮಾಡಿ ಪಕ್ಕಕ್ಕಿಟ್ಟ. ಇತ್ತ ಸರಿ ಬಿಡಿ, ಅವೆಲ್ಲ ನನಗ್ಯಾಕೆ, ಆದ್ರೆ ಆದಷ್ಟು ಬೇಗ ಅವನನ್ನ ಇಲ್ಲಿಂದ ಕರ್ಕೊಂಡು ಹೋಗು. ಇಲ್ದಿದ್ರೆ ನನ್ನ ಮನಸ್ಥಿತಿ ಯಾವಾಗ ಹೇಗಿರುತ್ತೋ ಗೊತ್ತಿಲ್ಲ. ಪೊಲೀಸರಿಗೆ ಫೋನ್ ಮಾಡಿದ್ರು ಮಾಡ್ಬಿಡ್ತೀನಿ ಅಂದ್ಲು ಪರಿ ಆಂಟೋನಿಯನ್ನ ಹೆದರಿಸುವಂತೆ. ನಿಮ್ಮ ಆತಂಕ ನನ್ಗರ್ಥ ಆಯ್ತು ಮೇಡಮ್, ನಿಮ್ಗೆ ತೊಂದರೆ ನೀಡ್ತಾ ಇದ್ದೀನಿ, ಕ್ಷಮಿಸಿ. ಭಾಯ್ ನಿಮ್ ಮನೆಯಲ್ಲಿ ಇರೋದು ದಯವಿಟ್ಟು ಯಾರಿಗೂ ತಿಳಿಬಾರ್ದು. ಅವನಿಗೆ ಏನಾದ್ರೂ ಆದ್ರೆ ನಮ್ಮ ತಾಯಿ ಬದುಕೋದಿಲ್ಲ ಅಂದ ಆಂಟೋನಿ. ಅಮ್ಮನ ಸೆಂಟಿಮೆಂಟ್ಗೆ ಮೃದುವಾದ ಪರಿ, ಸರಿ ಬಿಡು, ನಾನು ಯಾರಿಗೂ ಹೇಳೋದಿಲ್ಲ ಅಂದ್ಲು. ಅದಲ್ದೆ ಬೆಳಗ್ಗೆ ತಾರಕ್ ನೀಡಿದ ಎಚ್ಚರಿಕೆ ಕೂಡ ನೆನಪಾಗಿ ಅಂತಹ ಕೆಲಸ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ಲು. ತುಂಬಾ ಧನ್ಯವಾದಗಳು ಮೇಡಮ್, ಭಾಯ್ಗೆ ನಿಮ್ಮ ಮನೆಯಲ್ಲಿ ಆಶ್ರಯ ನೀಡಿದ್ದಕ್ಕೋಸ್ಕರ. ಹಾಗೆ ಶ್ರಮ ಅನ್ಕೊಳ್ಬೇಡಿ, ಈಗಾಗ್ಲೇ ಗಾಯಗೊಂಡಿರೋ ವ್ಯಕ್ತಿ ಸ್ವಲ್ಪ ಆರೋಗ್ಯಕರ ಆಹಾರವನ್ನ ನೀಡಿ ಸಾಧ್ಯ ಆದ್ರೆ ಅಂತ ಪರಿಯನ್ನ ನೋಡ್ದ ಆಂಟೋನಿ. ನೋಡಿ ಮಿಸ್ಟರ್, ನಾನೇನು ಹೈ ಕ್ಲಾಸ್ ಅಲ್ಲ, ನನ್ಗಿರೋಷ್ಟು ಮಾತ್ರ ಏನಾದ್ರೂ ಮಾಡ್ಕೊಡ್ತೀನಿ. ಅದಕ್ಕೆ ಬೇಗ ಅವನನ್ನ ಕರ್ಕೊಂಡು ಹೋಗಿ ದೊಡ್ಡ ಡಾಕ್ಟರ್ಗೆ ತೋರಿಸಿ. ಅವನೇ ಡಾಕ್ಟರ್ನಂತೆ ಫೀಲ್ ಆಗಿ ಆಪರೇಷನ್ ಮಾಡ್ಕೊಳ್ತಿದ್ದಾನೆ ಅಂದ್ಲು ಪರಿ. ನಿಮ್ಗೆ ನಮ್ಮಿಂದ ನಷ್ಟ ಆಗೋದಿಲ್ಲ ಮೇಡಮ್. ಇಲ್ಲಿ ನೋಡಿ, ಇಲ್ಲಿ ಹಣ ಇದೆ, ನೀವು ನಿಮ್ಮ ಹಣವನ್ನ ಖರ್ಚು ಮಾಡ್ಬೇಕಾಗಿಲ್ಲ ಅಂದ ಕೂಡ್ಲೆ ಪರಿ ಗಂಭೀರವಾಗಿ ನೋಡಿದ್ಲು. ಮನುಷ್ಯನಿಗೆ ನೀಡೋ ಒಂದು ತುತ್ತು ಅನ್ನಕ್ಕಾಗಿ ಹಣವನ್ನ ಆಶಿಸೋ ಪಾತ್ರ ನನ್ನದಲ್ಲ. ಹೈ ಕ್ಲಾಸ್ ಅಲ್ಲ ಅಂದೆ ಅಷ್ಟೆ, ಆದ್ರೆ ಭಿಕ್ಷೆ ಬೇಡೋ ಸ್ಥಿತಿಯಲ್ಲಂತೂ ಇಲ್ಲ ಬಿಡಿ ಅಂದ್ಲು ಪರಿ. ತುಂಬಾ thanks madam. ಇಲ್ಲಿ ನೋಡಿ, ಭಾಯ್ಗೆ ಬೇಕಾದ ಬಟ್ಟೆಗಳು, ಆಕ್ಸೆಸರೀಸ್ ಎಲ್ಲವೂ ಈ ಬ್ಯಾಗ್ನಲ್ಲಿದೆ ಅಂದ ಆಂಟೋನಿ.
ಇವತ್ತು ಒಂದೇ ದಿನ ಮೇಡಮ್, ನಾಳೆಯಿಂದ ನಿಮ್ಗೆ ಯಾವುದೇ ತೊಂದರೆ ಇರೋದಿಲ್ಲ. ಒಂದೇ ಒಂದಿನ, ಇವತ್ತು ನಿಮ್ ಡ್ಯೂಟಿ ಇಲ್ಲ ಅಲ್ವಾ ಅಂದ ಆಂಟೋನಿ. ಸರಿ ಬಿಡು, ನೀನ್ ಇಷ್ಟೊಂದು ಬೇಡ್ಕೊಳ್ತಿದೀಯ ಅಂತ ಒಪ್ಕೊಳ್ತಿದೀನಿ. ಆದ್ರೆ ಅವನಿಂದ ನನಗೇನಾದ್ರೂ ತೊಂದ್ರೆ ಆದ್ರೆ ಮಾತ್ರ ಹೇಳ್ತಿದೀನಿ, ನನ್ ಪ್ರಾಣ ಹೋದ್ರೂ ಸರಿ ಅವನನ್ ಮಾತ್ರ ಬಿಡೋದಿಲ್ಲ ಅಂದ್ಲು ಪರಿ ಕಣ್ಣನ್ನ ಕೆಂಪುಗ್ ಮಾಡ್ಕೊಂಡು. ಹೊರಡ್ತಾ ಇದ್ದ ಪರಿಯನ್ನ ನೋಡಿ ಮತ್ತೆ ಕರ್ದ ಆಂಟೋನಿ. ಏನಯ್ಯ ಅಂತಿದ್ದ ಅವಳ ಕೈಯಲ್ಲಿ ಗುಲಾಬಿ ಹೂವಿನ ಬೊಕ್ಕೆ ಇಟ್ಟು, ಭಾಯ್ ಬೇಗ ಚೇತರಿಸ್ಕೊಳ್ಳಿ ಅಂತ ಕೊಡಿ ಇದನ್ನ ಅಂದ ಆಂಟೋನಿ. ನಿಮ್ ಭಾಯ್ಗೆ ಇಂತಹ ಫೀಲಿಂಗ್ಸ್ ಕೂಡ ಇದ್ಯಾ ಅಂತ ಪರಿ ಹೇಳ್ತಿದ್ದಾಗ, ಪ್ಲೀಸ್ ಮೇಡಮ್ ನನ್ಗೋಸ್ಕರ ಅಂದ ಆಂಟೋನಿ. ಸರಿ ಕೊಡು ಅಂತ ಅದನ್ನ ತಗೊಂಡು ಲಿಫ್ಟ್ಗೆ ಹೋದ್ಲು ಪರಿ. ಭಾರವಾದ ಆ ಏರ್ ಬ್ಯಾಗ್ ಅನ್ನ ತಳ್ಕೊಂಡು ಫ್ಲಾಟ್ಗೆ ಬಂದ ಪರಿಗೆ ಕಾಫಿ ಸಿಪ್ ಮಾಡ್ತಾ ಟಿವಿ ನೋಡ್ತಾ ಕಂಡ ತಾರಕ್. ಮಹಾರಾಜನಂಗೆ ಎಷ್ಟು ಗಾಂಭೀರ್ಯವಾಗಿ ಕೂತ್ಕೊಂಡಿದ್ದಾನೆ ಅಂತ ಗೊಣಗ್ತಾ ಒಳಗಡೆಗೆ ಬಂದು ಬಾಗ್ಲು ಹಾಕಿ, ಇವುಗಳನ್ನ ನಿಮಗೋಸ್ಕರ ಆಂಟೋನಿ ಕೊಟ್ಟ ಅಂತ ಅವನ್ ಮುಂದೆ ಬೊಕ್ಕೆ ಇಟ್ಲು ಪರಿ. ಅದನ್ನ ತೆಗೆದುಕೊಂಡ ತಾರಕ್ ಬೊಕ್ಕೆಯಲ್ಲಿದ್ದ ಪಿಸ್ತೂಲ್ ತೆಗೆದ. ಫುಲ್ ಲೋಡೆಡ್ ಗನ್ ಜೊತೆಗೆ ಹೆಚ್ಚಿಗೆ ಬುಲೆಟ್ಗಳು ಕೂಡ ಇದ್ವು. ಅದನ್ನ ನೋಡಿದ ತಕ್ಷಣವೇ ಪಾಪದ ಪರಿಯ ಮನಸ್ಸು ಸ್ತಬ್ಧವಾಯ್ತು. ಓ ದುಷ್ಟ ಪಾಪಿಗಳ, ನೀವು ಇದೆಲ್ಲ ಮಾಡೋದಲ್ದೆ ಈ ಪಾಪಗಳನ್ನ ನನ್ನಿಂದಲೂ ಮಾಡಿಸ್ತಿದ್ದೀರಾ ಅಲ್ವಾ? ಹೋಗ್ ಸಾಯಿರಿ, ನಾಶವಾಗಿ ಹೋಗ್ತೀರಾ ಅಂತ ಮನಸ್ಸಲ್ಲೇ ಅಸಭ್ಯ ಶಬ್ದಗಳಿಂದ ಬೈಕೊಂಡ್ಲು ಪರಿ. ಅದು ತಾರಕ್ಗೆ ಕೇಳಿಸ್ಬಿಡ್ತೇನೋ ಅನ್ನುವಂತೆ ಹುಬ್ಬು ಹೇರ್ಸಿ ಗಂಭೀರವಾಗಿ ಅವಳನ್ನೇ ನೋಡ್ದ. ಆ ಕ್ಷಣವೇ ಅಲ್ಲಿಂದ ರೂಮ್ಗೆ ಓಡ್ ಹೋಗ್ಬಿಟ್ಲು ಪರಿ. ಡೋರ್ ಹಾಕೊಂಡು ಗಟ್ಟಿಯಾಗಿ ಉಸಿರು ತಗೊಂಡು, ಹೇಗಿದ್ರೂ ಹೋಗ್ತಾನೆ, ನನಗ್ಯಾಕೆ, ಇರೋ ಒಂದಿನ ಸುಮ್ನೆ ಇದ್ರೆ ಹೋಗ್ತಾನಲ್ಲ ಅನ್ಕೊಂಡು ಡ್ರೆಸ್ ಬದಲಾಯಿಸಿ ಜೀನ್ಸ್ ಮತ್ತೆ ಚಳಿ ಇದ್ದ ಕಾರಣಕ್ಕೆ ಸ್ವೆಟರು ಟೀ ಶರ್ಟ್ ಹಾಕೊಂಡು ಹೊರಗಡೆಗೆ ಬಂದ್ಲು ಪರಿ. ಡೋರ್ ಓಪನ್ ಮಾಡ್ತಾ ಇದ್ದಂತೆ ಎದುರಿಗೆ ಸ್ಮೋಕ್ ಮಾಡ್ತಾ ನಿಂತಿದ್ದ ತಾರಕ್. ಹೆದ್ರಿ ಎದೆ ಇಟ್ಕೊಂಡು, ಯಾಕ್ ಸರ್ ಹೀಗ್ ಹೆದರ್ಸ್ತೀರಾ ಅಂತ ಪರಿ ಕೇಳ್ತಾ ಇದ್ದಾಗ ಅವಳ ಕೈಯಲ್ಲಿ ಒಂದು ಬಾಕ್ಸ್ ಇಟ್ಟ ತಾರಕ್. ಇದೇನು ಅಂತ ನೋಡಿದಾಗ ಹೊಸ ಮೊಬೈಲ್ ಕಾಣಿಸ್ತು. ಅದು ಕೂಡ ತುಂಬಾ ಕಾಸ್ಟ್ಲಿ ಫೋನು. ತಾರಕ್ ನನ್ನ ಆ ಹೊಸ ಮೊಬೈಲನ್ನ ಬದಲಾಯಿಸಿ ಬದಲಾಯಿಸಿ ನೋಡಿದ್ಲು ಪರಿ. ಪರಿಯ ಒಡೆದ ಫೋನಿಂದ ಸಿಮ್ ತೆಗೆದು ಅವಳ ಕೈಯಲ್ಲಿಟ್ಟು, ನಿನ್ ಫೋನ್ ನನ್ನಿಂದ ಒಡೆದಿದೆ ಅಂತ ಅಳ್ತಿದೀಯ ಅಲ್ವಾ, ಅದಕ್ಕೆ ಕೊಟ್ಟೆ. ಇನ್ನು ಮತ್ತೊಮ್ಮೆ ಧ್ವನಿ ಎತ್ತಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಅವಳನ್ನ ಹೊರಗಡೆ ಕಳಿಸಿ ಒಳಗಡೆಗೆ ಹೋಗಿ ಬ್ಯಾಗ್ ಸಮೇತ ಬಾಗ್ಲು ಹಾಕ್ಕೊಂಡ ತಾರಕ್.
ಆ ಫೋನ್ ಹಿಡಿದ ಪರಿಯ ಕೈಗಳು ನಡುಗ್ತಾ ಇದ್ವು. ಇಷ್ಟೊಂದು ಕಾಸ್ಟ್ಲಿ ಫೋನ್ ನನಗಾ ಅನ್ಕೊಂಡ್ಲು ಪರಿ. ತಕ್ಷಣ ಕಂಪನಿಯಿಂದ ಮೆಸೇಜ್ ಏನಾದ್ರೂ ಬಂದಿದ್ಯಾ ಅಂತ ಸಿಮ್ ಇನ್ಸರ್ಟ್ ಮಾಡಿ ತನ್ನ ಇಮೇಲ್ಗೆ ಹೋಗಿ ಮೆಸೇಜ್ಗಾಗಿ ನೋಡಿದ್ಲು. ತಾರಕ್ ಹೇಳ್ದಂತೆ ಅವತ್ತು ಎಲ್ಲಾ ಫ್ಲೈಟ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು. ಮಾರನೇ ದಿನ ಅಪ್ಡೇಟ್ ಇದ್ರೆ ತಿಳಿಸ್ತೀವಿ ಅಂತ ಕೂಡ ಹೇಳಿದ್ರು. ತಕ್ಷಣ ಶ್ವೇತಾಗೆ ಕಾಲ್ ಮಾಡಿದ್ಲು. ಆದ್ರೆ ಕಾಲ್ ಹೋಗ್ಲಿಲ್ಲ. ಹಾಳಾದವನು ಫೋನ್ ಕೊಟ್ಟ, ಆದ್ರೆ ಸಿಗ್ನಲ್ ಕೊಡ್ತಿಲ್ಲ, ಕಲ್ಲು ಹೃದಯದವನು ಅಂತ ಬೈಕೊಂಡು ಫೋನನ್ನ ಎಚ್ಚರಿಕೆಯಿಂದ ಟಿವಿ ಯೂನಿಟ್ನಲ್ಲಿ ಇಡ್ತಿದ್ದಾಗ ಸ್ಕ್ರೀನ್ ಮೇಲೆ ಅವತ್ತಿನ ದಿನಾಂಕ ಮತ್ತೆ ತಿಂಗಳು ಕಾಣಿಸ್ತು. ಇನ್ನು ಟೈಮು 4 ಗಂಟೆ ಆಗಿದ್ರಿಂದ ನಿದ್ರೆ ಬರ್ದೆ ಹಾಲ್ನಲ್ಲಿ ಬೀನ್ ಬ್ಯಾಗ್ನಲ್ಲಿ ಕೂತು ಹೊರಗಡೆ ನೋಡ್ತಾ ಕೂತು ಬಿಟ್ಲು ಪರಿ. ಮತ್ತೊಂದು ನಿಮಿಷಕ್ಕೆ ಅವಳ ಫೋನ್ ರಿಂಗ್ ಆಯ್ತು. ನೋಡಿದ್ರೆ ಶ್ಯಾಮಲಾ ಅವರು. ಅಮ್ಮ ಅಂತ ದುಃಖದಿಂದ ಕರೆದ್ಲು ಪರಿ. ಪರಿ, ಮಳೆ ಅಂತ ಹೇಳಿದ್ರು, ಫ್ಲೈಟ್ ಇದೆಯಾ ಇವತ್ತು ಅಂತ ಕೇಳಿದ್ರು ಶ್ಯಾಮಲಾ. ಇಲ್ಲಮ್ಮ, ಕ್ಯಾನ್ಸಲ್ ಆಗಿದೆ, ಮನೇಲೇ ಇದ್ದೀನಿ ಅಂತ. ಅಮ್ಮ, ಇವತ್ತು ಅಪ್ಪನ್ ಪುಣ್ಯತಿಥಿ ಅಲ್ವಾ ಅಂತ ಕೇಳಿದ ಪರಿಗೆ ಮೌನವಾಗಿ ಅಳ್ತಾ ಇದ್ದ ತಾಯಿಯ ಧ್ವನಿ ಮಸುಕಾಗಿ ಕೇಳಿಸ್ತು. ಇನ್ನು ಹೆಚ್ಚಿಗೆ ಮಾತಾಡಿದ್ರೆ ಅವಳು ಇನ್ನೂ ಹೆಚ್ಚು ನೋವು ಪಡ್ತಾಳೆ ಅಂತ, ಸರಿಯಮ್ಮ, ನನಗೆ ನಿದ್ರೆ ಬರ್ತಿದೆ, ಮಾರ್ನಿಂಗ್ ಕಾಲ್ ಮಾಡ್ತೀನಿ, ಬಾಯ್ ಅಂತ ಕಾಲ್ ಕಟ್ ಮಾಡಿ ಮೊಣಕಾಲುಗಳ ಮೇಲೆ ತಲೆ ಇಟ್ಟು ಕುತ್ಕೊಂಡ್ಲು ಪರಿ. ಆಶ್ ಹಾಕೋಕೆ ಹಾಲ್ನಲ್ಲಿರೋ ಟೀ ಸೆಟ್ಗಾಗಿ ಬಂದ ತಾರಕ್ಕೆ ನಾಯಿ ಮರಿಯಂತೆ ಮುದ್ರಿ ಕುಳಿತ ಪರಿ ಕಾಣಿಸಿದ್ಲು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.